ಇಲ್ಲೇ ಕುಕ್ಕಪ್ತೀನಿ ತಡಿಯಪ್ಪ ಒಂದು ಕ್ಷಣನ. ಹ್ಞೂ, ಗಾಳಿ ಆಗಲಿ, ಯಾಕೋ ಒಂಥರ ಉಸಿರೆಲ್ಲ ಕಟ್ಕೊಂಡಂಗೆ ಆಗ್ತೈತೆ. ತಡಿ ಒಂದು ಕ್ಷಣ, ಉಸಿರು ಒಂಥರ ಕಟ್ಕೊಂಡಂಗೆ ಆಗ್ತೈತೆ ಯಾಕನ. ಕ್ಷಣ ಗಾಳಿ ಕುಕ್ಕಂತೀನಿ ತಡಿ.
ಕುಕ್ಕ ಚೆನ್ನಾಗ ಓಡೋದು ಕುಕ್ಕೊಂಡು ಸುಧಾರಿಸ್ಕೆ. ಹ್ಞೂ, ಯಾತನ ಮಾಡೈತೇನ ಗಗನ ಉಣ್ ಮಂತಿ. ಹ್ಞೂ, ಸುಮ್ಮನಿರು ಒಂದು ಕ್ಷಣನ ಸುಮ್ಮನೆ ಕುಕ್ಕ.
ಅಪ್ಪ ಅಪ್ಪ ಹೊಟ್ಟಲ್ತೈತೆ ಹ್ಞೂ ಅಪ್ಪ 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 ಹೊಟ್ಟಲ್ತೈತೆ.
ಗಗನ, ಅಮ್ಮಣೆ, ಏ ಅಮ್ಮಣೆ.
ಈ ಏನಪ್ಪ, ಈ ಯಾಕೆ ಯಾಕಪ್ಪ?
ಇವಳು ಅಮ್ಮಣ್ಣ ಉಂತಾಳಂತೆ, ಒಂದಿಟ್ಟು ಉಂಬಕ್ಕೆ ಕೊಡೋಗಮ್ಮ. ಹ್ಞೂ, ನಿಮ್ಮ ಚಿಕ್ಕಮ್ಮ ಬಾವೆಗೆ ಬಿದ್ದಿದ್ಲು, ಅದಕ್ಕೆ ಕರ್ಕೊಂಬಂದೀನಿ. ಸಾಯ್ತೀನಿ ಅಂತೇಳಿ ಬಾವೆಗೆ ಬಿದ್ದಿದ್ಲು, ಅದಕ್ಕೇನೆ ಸಾಯ್ಬೇಡ ಕಣಮ್ಮ ಅಂತೇಳಿ ಮತ್ತೆ ಕರ್ಕೊಂಬಂದೀನಿ. ಇಪ್ಪಟ್ಟು ನಮ್ಮ ಜೊತೆಗೆ ಇರ್ತಾಳೆ. ಹ್ಞೂ, ಯಾತನ ಉಂಬಕ್ಕೆ ಮಾಗಿದ್ರೆ ಬಿಸಿದೊಂದು ಇಟ್ಟಿಗೆ ಕೊಡಮ್ಮ. ಹ್ಞೂ, ಬಾಯಕ್ಕೆ ಬಿದ್ದಿದ್ಲು ಕಣಮ್ಮ. ಹ್ಞೂ, ನಿಮ್ಮ ಪ್ರವೀಣಣ್ಣ ಬರಲಿಲ್ಲ ಅಂದಿದ್ರೆ ಹೇಳತ್ತಿಗೆ ಸತ್ತು ಬಿಡಾಳು. ಹ್ಞೂ, ಅದಕ್ಕೇನೆ ಇನ್ನೇನು ಮಾಡೋಣ ಪಾಪ, ಇನ್ನೇನು ನಾವು ಹಿಂಗಾದಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಆತ ಬಾ ಅಂತ ಹೇಳಿ ನಮ್ಮನಿಗೆ ಕರ್ಕೊಂಬಂದೀನಿ. ಒಂದೆರಡು ಸುಡು ಸುಡೋದ ಉಂಬಕ್ಕೆ ಮಾಡಿಕ್ಕಮ್ಮ. ಏನು ಸಾರು ಮಾಡಿದ್ಯಾ ಮಣಿ?
ಇನ್ನು ಯಾಕೆ ಮಾಡಿಲ್ಲ ಕಣಪ್ಪ, ನಾನು ಖಾರ ಚಟ್ನಿ ಮಾಡೋಣ ಅಂತೇಳಿ ರೋತಕಂತ ಕೇಳಕ್ಕೆ ಬಂದೆ. ಖಾರ ಚಟ್ನಿ ಮಾಡ್ತೀನಿ. ಹ್ಞೂ, ಖಾರ ಚಟ್ನಿ ಮಾಡೋಣ ಅಂತ. ಹ್ಞೂ, ಮಾಡಮ್ಮ ಮಾಡು, ಖಾರ ಚಟ್ನಿನ ಮಾಡು ಅನ್ಸುಸ. ಅಪ್ಪ ಬಾಯಿಗೆ ಒಂಥರ ಎಲ್ಲ ಯಾತೈತ ಒಂಥರ ಯಪ್ಪ, ಒಟ್ಟು ಕಪ್ಪಿ ಜಿನ್ನಿಂದೆಲ್ಲ ಹೋಗಿ ಗಂಟ್ಲ ಕಟ್ಕೊಂಡಂಗೆ ಆಗೈತೆ ಕಣಪ್ಪ, ಉಸಿರಾಡಕ್ಕಾಗ್ತಿಲ್ಲ.
ಹ್ಞೂ, ಮಾಡೋಗಿ ಹೋಗು. ಹ್ಞೂ, ಮಾಡು, ಖಾರ ಚಟ್ನಿನೇ ಮಾಡು. ಉಂಬ್ತಾಳೆ. ಒಂದಿಟ್ಟು ಮುದ್ದೆ ಮಾಡಿ ಇಕ್ಕು, ಉಂಬ್ತಾಳೆ.
ಅಪ್ಪ ಯಾಕೆ ಕರ್ಕೊಂಬಂತು? ಹ್ಞೂ, ನೀವು ಅಪ್ಪ ಒಂದು ಒಳ್ಳೆ ಸೆಣಕೈದಳು ಚೌಡಮ್ಮ. ಏ ಬಸಣಯ್ಯ, ಚೌಡಮ್ಮ ಬಾವಿಗೆ ಬಿದ್ದಿದ್ಲಿ. ಎಲ್ಲ ಮಾಡ್ಕೆ ಬೇಡ ಚಿಕ್ಕಮ್ಮ ನೀನು. ಏನು ಮಾಡೋಣಮ್ಮ ಬಂಗಾರ, ಇನ್ನೇನು ಮಾಡೋಣಪ್ಪ, ಇನ್ನೇನು ಮಾಡೋಣ ಹೇಳಮ್ಮ, ಇನ್ನೇನು ಮಾಡೋಣ? ನನಗೆ ಇನ್ನೇನು ದಾರಿ ತೋರಿಸ್ಲಿಲ್ಲ ಕಣಪ್ಪ. ಹ್ಞೂ, ಇನ್ನೇನು ದಾರಿ ತೋರಿಸ್ಲಿಲ್ಲ ನನಗೆ. ಅಯ್ಯಪ್ಪ, ಏನು ಮಾಡೋಣ ಅಂತ ಅಂದ್ಕೊಂಡು ನೀನು ನನ್ನ ಮಗಳಾದರೂ ಚೆನ್ನಾಗಿರಲಿ, ನಾನು ಇಲ್ಲ ಅಂದ್ರೆ ನನ್ನ ಮಗಳನ್ನಾದರೂ ನೋಡ್ಕೊಂತಾರೆ ಅಂತ ಹೇಳಿ ಅದಕ್ಕೆ ನಾನು ಸುಮ್ಮನೆ, ನನಗೇನು ತೋಚಲಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ನಾನು ಪಾಡಿಗೆ ನಾನು ಸುಮ್ಮನೆ ಬಿದ್ದುಬಿಟ್ಟೆ ಹೋಗಿ. ಹ್ಞೂ, ಸುಮ್ಮನೆ ಬಿದ್ದುಬಿಟ್ಟೆ ನಾನು ಹೋಗಿ. ಏಯ್ ಚೌಡಮ್ಮ, ಹಂಗೆ ಯಾಕೆ ಮಾಡ್ಕೊಂಬಕ್ಕೆ ಹೋಗಿದ್ದಿ? ಏಯ್ ಹೇಳು ನೀನೊಬ್ಳು. ಹ್ಞೂ, ಏನು ತಿಂತಾರೆ, ಹೆಂಗೆ ಬದುಕ್ಯಂತಾರೆ ಈ ಕಾಲ್ದಾಗ, ಏನು ಭಿಕ್ಷೆ ಬೇಡ್ಕೊಂಡಾದ್ರೂ ಉಂಡ್ಕೊಂಡು ಇವಾಗಿನ ಕಾಲ್ದಾಗೆ ಹೆಂಗ ಇರ್ತಾರೆ. ನೀನು ಯಾಕೆ ತಾಯಿ ಬಾವ್ಯಾಕೆ ಬೀಳಕ್ಕೆ ಹೋಗಿದ್ದಲ್ಲಿ? ಹ್ಞೂ, ಹಂಗೆ ಯಾಕೆ ಮಾಡ್ಕೊಂಬಕ್ಕೆ ಹೋದೆ? ಏ ಇವಾಗಿನ ಕಾಲ್ದಾಗೆ ಏನು ಬಂದಿತ್ತು ಹೇಳು? ಎಲ್ಲಾದ್ರೂ ಬೆಂಗ್ಳೂರು ಕಡೆಗೆ ಹೋಗಿದ್ರು ಜೀವನ ಮಾಡ್ಬೋದಾಗಿತ್ತು. ನಿನ್ಗೇನು ಬಂದಿತ್ತು ನಿನಗೆ ಅಂಥದ್ದು ಮಾಡ್ಕೊಂಬ ಹೊತ್ತು? ಏ ತೆಗಿ, ನನ್ನಂತ ಬದುಕಿರಬಾರ್ದು, ಯಾಕೆ ಕಮ್ಮಂಗಾಗುತ್ತೆ? ಹಾಂ, ಭೂಮಿಗೆ ಬಾರವಾಗಿ ಯಾಕೆ ಕೇಳಿ ನನ್ನಂತಾಳು. ಏ ನನಗೆ ಭಾಳ ಬೇಜಾರಾದಂಗಾಗಿತ್ತು.
ಅದಕ್ಕೆ ಇನ್ನೇನು ಮಾಡೋಣ, ನನಗೆ ಬರೋಕಿಲ್ಲಿಗೆ ಇವ್ರ ತಕ್ಕ ಕೇಳೋಕ್ಕೂ ಮಕ ಇಲ್ಲ. ಅಲ್ಲಿ ನಾನು ಅವ್ರ ತಾಗಿ ಮಾತಾಡೋಣ ಅಂದ್ರೆ ಮಾಕಿಲ್ಲ, ನನಗೇನು ಮಾಕಿಲ್ದಲ್ಲ, ನಾನು ಏನೋ ಒಂದು ಮಾಡ್ಕೊಂಡೆ ಇಷ್ಟೆ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತ ಮಾಕಿರ್ಲಿಲ್ಲ ನನಗೆ ಇಲ್ಲಿ ಕೇಳೋಕ್ಕೆ. ಅಯ್ಯೋ ಬರ್ತವೆ ಅವು ಇವು ಮನೆ ಮೇಲೆ ಯಾವಾದರೂ ಒಂದು ಸಮಸ್ಯೆಗಳು ಬಂದೇ ಬರ್ತವೆ, ಅದಕ್ಕೆಲ್ಲ ಧೈರ್ಯ ಕಳ್ಕೊಬಾರ್ದು. ಹ್ಞೂ ಯಾವತ್ತೂ ಸತ್ತರ್ ಮನೆಗೆ ಯಾರು ಕೆಟ್ರು ಅಂದ್ರೆ ಸತ್ತರ್ ಕೆಟ್ರು ಅಂತಾರೆ. ಹೆಂಗಾಗೈತೆ ನೋಡಿ ಮಕ ಅಂತೂ. ಯಪ್ಪ ದೇವ್ರೆ, ಹ್ಞೂ ಹೆಂಗಪ್ಪ ಇರೋದು ಪಾಸೆ ಆಗೈತೆ ಅಲ್ಲಿ. ಅಯ್ಯೋ ಅಯ್ಯಪ್ಪ, ಅವಾಗಲೇ ನೀವು ಹೋಗೈತೆ ಹೆಂಗೆ ಹೆಂಗನ. ಹ್ಞೂ ಆವಾಗಲೇ ಹೋಗ್ಲಿಲ್ಲ ಅಂದಿದ್ರೆ ಏನು ಪಾಡಿ ಬಸಣ್ಣ ಮಾಮನ ಹೆದ್ರಿಕೆ ಮದು ಅವಣ್ಣ ಈಜು ಬರಲ್ಲ ಅಂಬೋದಂತ ತಿಪ್ಪಣ್ಣಯ್ಯ ಏನು ಮಾಡ್ತಿ? ಹ್ಞೂ ಹೆಂಗೋ ಈ ಪಿಳ್ಳೆ ಹಿಂದೆನೇ ಹೋಗೈತೆ ಅಮ್ಮ ಯಮ್ಮ ಯಮ್ಮ ಅಂತ ಯಾರೂ ನೋಡ್ಕೊಂಬ್ಲಿಲ್ಲ ಅಂದಿದ್ರೆ ಏನು ಪಾಡು. ಎಡತಿ ಮರ್ತ್ಕೋಬೇಕಾಗಿತ್ತು. ಏ ನನಗೆ ಅಯ್ಯಪ್ಪ ಹಿಡ್ಕೊಂತಾ ಇದ್ದಾನೆ ಪ್ರವೀಣ್, ನನಗೆ ಗೊತ್ತಾಗ್ತಿಲ್ಲ ಅದ್ರಾಗ ಹೆಂಗೆ ಆಗ್ತೈತೆ ನನಗೆ, ಏ ಭಯವಾದಂಗೆ ಆಗ್ತೈತೆ ಅಮ್ಮ. ನನಗೇನು ಮಾಡ್ತೀನಿ ಹೆಂಗೆ ಆಗ್ತೈತೆ ಎಂಬುದೇ ಗೊತ್ತಾಗ್ತಿಲ್ಲ ನನಗೆ. ಅಪ್ಪ ನನಗೆ ಅಷ್ಟು ಬೇಜಾರಾಯಿತು. ಮಾಡ್ಕೊಬೇಡ ಚಿಕ್ಕಮ್ಮ, ಇನ್ಮೇಲೆ ನಮ್ಮ ಜೊತೆಗೆ ಚೆನ್ನಾಗಿರೋ ಚಿಕ್ಕಮ್ಮ ನೀನು. ಚೆನ್ನಾಗಿರ್ತೀನಮ್ಮ, ಚೆನ್ನಾಗಿರ್ತೀನಿ. ಹ್ಞೂ ಚೆನ್ನಾಗಿರ್ತೀನಿ ಕಣಮ್ಮ ಗಗನ, ಚೆನ್ನಾಗಿತ್ಕೊಂಡು ಹೋಗ್ತೀನಿ. ಹ್ಞೂ ಚೆನ್ನಾಗಿ ನೀವು ಹೇಳ್ದಂಗೆ ಕೇಳ್ಕೊಂಡು ಇತ್ಕೊಂಡು ಹೋಗ್ತೀನಿ ಕಣಮ್ಮ. ಹ್ಞೂ ನಾನು ಮಾಡಿರೋ ತಪ್ಪಿಗೆ ನಾನು ಅನುಭವಿಸ್ದೆ. ಅಯ್ಯೋ ನಾನು ಬಿಡಿ, ನೇನು ಗುಡ್ಲಾತು, ನೇನು ಯಾವುದೂ ಇಲ್ಲ ಅನ್ಕಂಡೆ. ಪಾಂಡಪ್ಪ ದುಡ್ಡು ಕೊಡ್ದಲೇನೆ ಪಾಪ, ಯಾರಾದ್ರೆ ಏನು ಹೇಳು. ಹ್ಞೂ ಅವರು ಪಾಪ ಉರಿಯ ಬಿಸಿಲಾಗೆ ಗುಡ್ಲಾಕಿದ್ದ ಮತ್ತು ಹೊಟ್ಟೆ ಉರಿಯಾಕಿಲ್ವಿ. ಹ್ಞೂ ಉರಿಯ ಬಿಸಿಲಾಗೆ ಗುಡ್ಲಾಕಿ ಹಿಂಗೆ ಉರಿಯ ಬಿಸಿಲಾಗ ಗುಡ್ಲಾಕಿ ಹಿಂಗೆ ಮಾಡಿರೆ ಎಷ್ಟು ಬೇಜಾರಾಗುತ್ತೆ ಹೇಳು, ಹೊಟ್ಟುರ್ದೋಗುತ್ತೆ. ನಾನು ಯಾರು ನೂರು ರೂಪಾಯಿ ಕೊಡೋದಿದ್ರೆ ನಾನೇ ಸಹಿಸ್ಕೊಬಲ್ಲ ಅಂತಂದ್ರೆ ಒಂಥರ ಸುಸ್ತಾದಂಗೆ ಆಗುತ್ತೆ ಬಿನ್ನಲ್ಲ, ಉಸಿರು ಕಟ್ಕೊಂಡಂಗೆ ಆಗ್ಬಿಡ್ತು. ನೀರು ಬುಕ್ಕು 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 ಗೊಳ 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 ಅಂಬವು. ಅಮ್ಮ ಮುಗ್ನಾಕೆಲ್ಲ ನೀರು ಹೋಗಿ ನೆಗಡಿ ಆಗಿ ಬೇಡ.
ಮೊದಲೇ ನೀರು ಒಟ್ಟು ಸೆಣಕ್ಕಿಲ್ಲ ಕಪ್ಪೆ ಜಿಂಡು ಕಟ್ಟಿದ್ದು, ಅದಕ್ಕೊರ್ತು ಹಂಗಾಗೈತಿ. ಹ್ಞೂ ಉಂಡು ಆಸ್ಪತ್ರೆ ಒಂದು ಮಾತ್ರೆ ಪಾತ್ರೆ ನುಂಗು, ಯಾವುದೋ ಒಂದು ನೆಗಡೆ ಪಕಡೆನ. ಹ್ಞೂ ನೆಗಡೆ ನುಂಗಿ ಒಂದಿಟ್ಟು ನೆಗಡಿ ವಾಸಿ ಆಗುತ್ತೆ. ಉಂಡು ಮನಿಕೆ. ಹ್ಞೂ ಸುಮ್ಮನಿರು, ಅಂಥದ್ದೆಲ್ಲ ನಾ ಧೈರ್ಯ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಮತ್ತಾಯಿ ನೀನು ಯಾವತ್ತೂ. ಹ್ಞೂ ಏನೋ ಸಿಟ್ಟನ್ನ ನಾನು ಮಾತಾಡಿರ್ತೀನಿ, ಎಲ್ಲರೂ ಮಾತಾಡಿರ್ತಾರೆ. ನೀನು ಅಂಥವೆಲ್ಲ ಧೈರ್ಯ ಕೆಡ್ಸಿಗ ನಿನಗೊಂದಿಟ್ಟು ಏನಾನ ಹೆಚ್ಚು ಕಮ್ಮಿ ಆಗಿದ್ದರೆ ಹಾಂ ಯೋಚನೆ ಯೋಚನೆ ಮಾತಾಡೋರು ಹೇಳು ಅದಕ್ಕೇನೆ. ಹ್ಞೂ ನೀನು ಧೈರ್ಯ ಕಳ್ಕೊಬಾರ್ದಮ್ಮ.
ಇವಪ್ಪ ಒಂದು ಹ್ಞೂ ಯಾಕ ನೋಡೆ.
ಸುಮ್ಮನಿರು ಗುಂಡ, ಹಂಗೆ ಆಡಬೇಡ, ಸುಮ್ಮನಿರು, ಬೈತೈತೆ ನೋಡು ಅಪ್ಪಯ್ಯ.
ಯಾಕೆ ಕರ್ಕೊಂಬಂತೀವಿ ಅಪ್ಪಯ್ಯ? ಹ್ಞೂ
ಕೇಣಿ ಮಾಡಬಾರ್ದು ಕಣೋ, ಸುಮ್ಕಿರು. ಆ ಚಿಕ್ಕಮ್ಮ ಬಾವಿಗೆ ಬಿದ್ದಿತ್ತಂತೆ. ಹ್ಞೂ ಬಾವಿಗೆ ಬಿದ್ದಿರೋದಕ್ಕೆ ಕಣೋ ಕರ್ಕೊಂಬಂದಿರೋದು. ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ, ಹಂಗೆ ಮಾಡಬಾರ್ದು, ಕೇಣಿ ಮಾಡಬಾರ್ದು ಕಣೋ. ನಮ್ಮರೇ ತಾನೇ, ನಮ್ಮ ಚಿಕ್ಕಮ್ಮನೆ ತಾನೇ ನಮ್ಮನ್ನು ಸಾಕೈತೆ ಬೆಳೆಸೈತೆ, ಸುಮ್ಕುರು, ಸುಮ್ಮನಿರು. ಏನಮ್ಮ ಗಗನ ಏನೋ ಹೇಳ್ತಾ ಇದ್ದಾನೆ ಗುಂಡ? ಏನಿಲ್ಲ ಕಣಕ್ಕ, ಹ್ಞೂ ಅಡುಗೆ ಮಾಡೋಗು ಅಂತ ಹೇಳಿ ಹೇಳ್ತಾ ಇದ್ದಾನೆ. ಚಿಕ್ಕಮ್ಮನಿಗೆ ಹೊಟ್ಟೆ ಹಸ್ವಾಗೈತಂತೆ, ಹೋಗಿ ಅಡುಗೆ ಮಾಡ್ತೀನಿ.
ನನಗಂಗೆ ಸುಟ್ಟೆಲ್ಲ ಬತ್ತೈತಿ. ಹ್ಞೂ ಇವ್ರನ್ನ ನೋಡಿದರೆ ಇವಳು ದೀಪಿ ಬಂದ್ಲು.
ಗುಂಡ ಗುಂಡ ಬಾರಪ್ಪ ಪಾಪ. ಗಾದೆಗೆ ಹೋದೆ ಕಣೆ ಅವನು. ಹ್ಞೂ ಮಾತಾಡಿಸ್ಲಿಲ್ಲೇನ ಹುಡುಗ? ಇಲ್ಲೇ ಯಾಕ ಮಾತಾಡ್ಸಲ್ಲ ಗುಂಡಣ್ಣಯ್ಯ, ಮಾತಾಡ್ಸಲ್ಲಪ್ಪ.
ಮಾತಾಡಿಸ್ತಾನೆ ಸುಮ್ಕಿರ ಅವನು. ಇನ್ನು ಇವತ್ತು ಬಂದಿದ್ರಲ್ಲ ಅದಕ್ಕೆ ಮಾತಾಡ್ಸಲ್ಲ. ಇನ್ಮೇಲಿಂದ ನಾ ಇಲ್ಲೇ ಇರ್ತಾರೆ ಕಣಮ್ಮ ಋತಮ್ಮ. ಹ್ಞೂ ನಾನು ಬಾವ್ಯಾಗ ಬಿದ್ದಿರೋದು ನೋಡಿ ಒಂಥರ ಭಯವಾದಂಗಾತು. ಅದಕ್ಕೆ ಬರ್ರಿ ಇಲ್ಲೇ ಇರೀರಿ ಅಂತೆ ಅಂತ ಕರ್ಕೊಂಬಂದಿದ್ದೀನಿ ಬಿಡಮ್ಮ. ಮತ್ತೆ ಇದಂತಡಿ ನೋಡೋಣ. ಹ್ಞೂ ಬುದ್ಧಿ ಕಲ್ತ್ಕೊಂಡು ಇರ್ತಾಳೆ, ಬುದ್ಧಿ ಕಲ್ತ್ಕೊಂಡು ನೀರು ತಿನ್ಕಣಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಇರಲಿ ಬಿಡಮ್ಮ ಮತ್ತ.
ಸರಿ ಆಯಿತು ಬಸಣ್ಣ ಮಾಮ, ಹ್ಞೂ ಇರ್ಲಿ ಹೇಳ್ಬಿಡು. ಚೆನ್ನಾಗಿ ಇಟ್ಕೊಂಡು ಹೋಗ್ಲೇಳು. ಒಟ್ಟಿನಲ್ಲಿ ಹುಡುಗರ್ನೆಲ್ಲ ನೋಡ್ಕೊಂಡು ಮನೆಯಾಗೆ ಹೊಂದಾಣಿಕೆಯಿಂದನೇ ಏನು ಜಗಳ ಇಲ್ದಂಗೆ ಚೆನ್ನಾಗಿದ್ರೆ ಸಾಕು. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ಲೇಳು. ಸಿಟ್ಟಿನಾಗೆ ಎಲ್ಲರೂ ಮಾತಾಡ್ತಾರೆ. ಹ್ಞೂ ನಾನು ಮಾತಾಡ್ತೀನಿ, ನೀನು ಮಾತಾಡ್ತೀಯ, ಎಲ್ಲರೂ ಮಾತಾಡ್ತಾರೆ. ಸಿಟ್ಟು ಜಾಸ್ತಿ ಸಿಟ್ಟು ಬರುತ್ತಲ್ಲ, ಅದಕ್ಕೆ. ಚೌಡಮ್ಮ, ಇನ್ಮೇಲೆ ಸುಮ್ಮನೆ ಬಸಣೆ ಹೇಳ್ದಂಗೆ ಕೇಳ್ಕೊಂಡು ಹೋಗು. ಇಲ್ಲಮ್ಮ, ಇನ್ನು ನಮ್ಮ ಅಯ್ಯಪ್ಪನ ಮಾತು ಮೀರಲ್ಲ. ನಮ್ಮ ಅಯ್ಯಪ್ಪ ಹೇಳ್ದಂಗೆ ಕೇಳ್ಕೊಂಡು ಇನ್ಮೇಲೆ ಇರ್ತೀನಿ ಕಣಮ್ಮ. ನಮ್ಮ ಅಯ್ಯಪ್ಪನ ಮಾತು ಮೀರಲ್ಲ ಇನ್ಮೇಲೆ. ಹ್ಞೂ ನಮ್ಮ ಅಯ್ಯಪ್ಪನ ಮಾತು ಮೀರಲ್ಲ. ಏನೇ ಬರಲಿ ನಮ್ಮ ಅಯ್ಯಪ್ಪ ಹೇಳ್ದಂಗೆ ಕೇಳ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ. ಹ್ಞೂ ದೀಪು, ನೀನು ಹಂಗೆ ಕಣಮ್ಮ, ಅಪ್ಪ ಹೇಳ್ದಂಗೆ ಕೇಳಬೇಕು, ಅಕ್ಕ ಅಣ್ಣ ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರ್ಬೇಕು. ಹಂಗ ನೋಡು, ಏನನ ನೀನು ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ನಾನೇನು ಸರ್ ಸರಿಯಾಗಿ ಅದೇ ಕೊಡ್ತೀನಿ. ಹ್ಞೂ ಇವತ್ತು ನಮ್ಮನ್ನು ಕರ್ಕೊಬತ್ತಿರ್ಲಿಲ್ಲ ಅಂತದ್ರಾಗೆ ನಿಮ್ಮ ಅಪ್ಪಯ್ಯ ಕರ್ಕೊಂಬಂದೈತಲ್ಲ, ಅದಕ್ಕೇನೆ ಹೇಳ್ದಂಗೆ ಕೇಳ್ಬೇಕು ಹಂಗ. ಹ್ಞೂ ಇಲ್ಲದೆಲ್ಲ ಹಿಂಗೆ ಮಾಡಿದರೆ ಅಷ್ಟೇ ಒದೆ ಕೊಡ್ತಾರೆ. ಹ್ಞೂ ಹೇಳ್ದಂಗೆ ಕೇಳಬೇಕು. ಸರಿ ಆಯ್ತಮ್ಮ, ನಾನು ಯಾತು ಮಾತಾಡಲ್ಲ, ಹೇಳ್ದಂಗೆ ಕೇಳ್ತೀನಿ ಪಟ್ಟು. ಅಕ್ಕ ಹೇಳ್ದಂಗೆ ಕೇಳ್ತೀನಿ, ಗಗನಕ್ಕ ಹೇಳ್ದಂಗೆ ಕೇಳ್ತೀನಿ, ಗುಂಡಣ್ಣ ಹೇಳ್ದಂಗೆ ಕೇಳ್ತೀನಿ, ಯಾತು ಮಾತಾಡಲ್ಲ ಇಪ್ಪಟ್ಟು. ಅವ್ರು ಕೇಳಿದ್ದ ಕೊಡ್ತೀನಿ. ಹ್ಞೂ ಅದು ಅದು ಅದೆಲ್ಲ ಮಾಡಲ್ಲ ಇಪ್ಪಟ್ಟು. ಹ್ಞೂ ಸರಿ, ಹಂಗೆ ಬುದ್ಧಿವಂತಿಕೆಯಿಂದನ ಸುಮ್ಮನಿರ್ಬೇಕು, ಜಾಣಿ ಆಗಬೇಕು.
ಭಯವಾದಂಗೆ ಆತ್ ಕಣಮ್ಮ ನಾಗಮ್ಮ ನನಗಂತೂ.
ಹ್ಞೂ ಮತ್ತು ಭಯವಾಗ್ದಂಗಿರುತ್ತೆ. ಹ್ಞೂ ಭಯ ಅದೇ ಆಗುತ್ತೆ. ಎಷ್ಟು ಒಂಥರ ಕೈ ಕಾಲೇ ಬರಲಿಲ್ಲ ನನಗಂತೂ. ಯಾರು ಹಂಗಂದ್ರು ಚೌಡಮ್ಮ ಹಿಂಗೆ ಮಾಡ್ಕೊಂಡಿತ್ತು, ಹಿಂಗೆ ಬಾವಿಗೆ ಬಿದ್ದಿತ್ತು ಅಂತ ನನಗಂತೂ ಒಂಥರ ಬೇಜಾರಾದಂಗಾತು ಹೋಗತ್ತೆ. ಅಯ್ಯೋ ಒಂಥರ ಸಂಕಟ ಆದಂಗಾತು ಹೋಗತ್ತೆ ನನಗಂತೂ. ಅಯ್ಯೋ ಏನಾತೋ ಏನೋ, ಶಿವನೇ ದೇವರೇ ಪರಮಾತ್ಮ, ಏನೂ ಆಗ್ಬಾರ್ದಪ್ಪ, ಒಬ್ಳು ಮಗಳ ಇದ್ದಾಳೆ, ಚೆನ್ನಾಗಿರ್ಬೇಕು ಅಮ್ಮಂಗಾತ್ ನನಗೆ ಅಂತ ಬಂದೆ. ನೀ ಪಟು ಸೇನೆ ಕಿತ್ಕೊಂಡು ಹೋಗ್ತೀನಿ, ಹುಡುಗರ ಮಕ್ಕಳನ್ನೆಲ್ಲ ನೋಡ್ಕೊಂಡು ಸೇನೆ ಕಿತ್ಕೊಂಡು ಹೋಗ್ತೀನಿ. ನಮ್ಮ ಅಯ್ಯಪ್ಪ ಕರ್ಕೊಂಬಂದವನ ಮೇಲೆ ಚೆನ್ನಾಗಿರ್ಬೇಕಲ್ಲ, ಅದಕ್ಕೇನೆ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.